ಒಂದು ದೊಡ್ಡ ಸೂಪರ್ ಪವರ್ ಕುಸಿದಾಗ ಏನಾಗುತ್ತೆ? ಎಲ್ಲವೂ ಹಾಳಾಗಿ ಹೋಗುತ್ತಾ ಅಥವಾ ಅದರ ಬೂದಿಯಿಂದಲೇ ಹೊಸ ಶಕ್ತಿಗಳು ಹುಟ್ಟಿಕೊಳ್ಳುತ್ತವಾ? 18ನೇ ಶತಮಾನದ ಭಾರತ ಆಕ್ಚುಲಿ ಈ ಪ್ರಶ್ನೆಗೆ ಒಂದು ಅದ್ಭುತವಾದ ಉತ್ತರ ಕೊಡುತ್ತೆ.
ಹೌದು.
ನಮ್ಮ ಮುಂದಿರುವ ಈ ಐತಿಹಾಸಿಕ ಆಕರಗಳನ್ನ ಬಳಸಿ ಒಂದು ಕಾಲದಲ್ಲಿ ಇಡೀ ಉಪಖಂಡವನ್ನೇ ಆಳಿದ ಮುಘಲ್ ಸಾಮ್ರಾಜ್ಯ ಹೇಗೆ ಕುಸಿತು ಅಂತ ನೋಡೋಣ.
ಹೌದು, ಇದು ಕೇವಲ ಒಂದು ಸಾಮ್ರಾಜ್ಯದ ಪತನದ ಕಥೆಯಲ್ಲ, ಇದು ಅಧಿಕಾರ ಹೇಗೆ ಕೈ ಬದಲಾಯಿಸಿತು ಅನ್ನೋದರ ಕಥೆ.
ಹಾಗೆ ಅದರ ಜಾಗದಲ್ಲಿ ಹೈದ್ರಾಬಾದ್, ಬಂಗಾಳ, ಮೈಸೂರಿನಂಥ ಹೊಸ ರಾಜ್ಯಗಳು ಹೇಗೆ ತಲೆ ಎತ್ತಿದ್ವು ಅನ್ನೋದನ್ನು ಚರ್ಚಿಸೋಣ.
ಖಂಡಿತ. ಮೊದಲು ಆಂತರಿಕ ಬಿರುಕುಗಳು, ಆಮೇಲೆ ಹೊರಗಿನಿಂದ ಬಂದ ಹೊಡೆತಗಳು, ಇವೆರಡನ್ನೂ ನೋಡ್ಬೇಕು.
ಸರಿ, ಹಾಗಾದ್ರೆ ಆ ಬೃಹತ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸಿದ ಆ ಮೊದಲ ಕಂಪನಗಳಿಂದಲೇ ನಮ್ಮ ಇವತ್ತಿನ ಚರ್ಚೆಯನ್ನ ಆರಂಭಿಸೋಣ. 1707ರಲ್ಲಿ ಔರಂಗಜೇಬಿನ ಮರಣ ಆಗುತ್ತೆ. ಆಮೇಲೆ ಎಲ್ಲವೂ ಇಷ್ಟು ಬೇಗ ಹೇಗೆ ಕುಸಿಯಲು ಶುರುವಾಯ್ತು?
ಇದರ ಬೀಜಗಳು ಆಕ್ಚುಲಿ ಔರಂಗಜೇಬನ ಆಳ್ವಿಕೆಯಲ್ಲೇ ಬಿತ್ತಲ್ಪಟ್ಟಿದ್ವು ಅಂತ ಹೇಳ್ಬೋದು.
ಓ, ಹಾಗೇನೋ?
ಹೌದು. ಅವನ ಎರಡು ಪ್ರಮುಖ ನೀತಿಗಳು. ಮೊದಲನೆಯದು ದಕ್ಷಿಣದಲ್ಲಿ ಮರಾಠರ ವಿರುದ್ಧ ಅವನು ನಡೆಸಿದ ಸುದೀರ್ಘ ಯುದ್ಧ.
ಸುಮಾರು 25 ವರ್ಷಗಳ ಕಾಲ ನಡೀತು ಅಲ್ವಾ ಆ ಯುದ್ಧ?
ಅದೇ ಅದೇ. ಆ 25 ವರ್ಷಗಳ ವ್ಯರ್ಥ ಯುದ್ಧದಿಂದಾಗಿ ಮೊಘಲರ ಬೊಕ್ಕಸ, ಸೈನ್ಯ, ಶಕ್ತಿ ಎಲ್ಲವೂ ಖಾಲಿಯಾಗಿ ಹೋಯಿತು.
ಸಂಪನ್ಮೂಲಗಳೆಲ್ಲವೂ ಬರಿದಾಯ್ತು.
ಇದು ಕೇವಲ ಹಣದ ನಷ್ಟವಾಗಿರಲಿಲ್ಲ. ಸಾಮ್ರಾಜ್ಯದ ಅತ್ಯುತ್ತಮ ಸೇನಾಪತಿಗಳು, ಸೈನಿಕರು ಎಲ್ಲರೂ ಪ್ರಾಣ ತೆತ್ತರು.
ಹಾಗೆ ಅವನ ಕಠಿಣ ಧಾರ್ಮಿಕ ನೀತಿಗಳ ಬಗ್ಗೆ ಕೂಡ ಮಾತು ಬರುತ್ತೆ. ಜಿಜಿಯಾ ತೆರಿಗೆಯನ್ನು ಮತ್ತೆ ಹೇರಿದ್ದು, ಕೆಲವು ದೇವಾಲಯಗಳನ್ನು ನಾಶ ಮಾಡಿದ್ದು, ಇವೆಲ್ಲ ಸಾಮ್ರಾಜ್ಯದ ಆಧಾರ ಸ್ತಂಭಗಳಾಗಿದ್ದ ರಜಪೂತರಂತಹ ಗುಂಪುಗಳನ್ನು ದೂರ ಮಾಡಿತಲ್ವೇ?
ಹೌದು. ಖಂಡಿತ. ಅಕ್ಬರ್ನ ಕಾಲದಿಂದಲೂ ರಜಪೂತರು ಮುಘಲ್ ಸಾಮ್ರಾಜ್ಯದ ಬಲಗೈಯಾಗಿದ್ದರು. ಆದರೆ ಔರಂಗಜೇಬನ ನೀತಿಗಳಿಂದ ಈ ಸಂಬಂಧದಲ್ಲಿ ಬಿರುಕು ಮೂಡಿತು. ಇದು ಸಾಮ್ರಾಜ್ಯದ ಒಗ್ಗಟ್ಟನ್ನೇ ಒಡೆಯಿತು.
ಸರಿ, ಹಾಗಾದ್ರೆ ಔರಂಗಜೇಬನ ನಂತರ ಬಂದ ಚಕ್ರವರ್ತಿಗಳು ಹೇಗಿದ್ರು?
ಬಹದೂರ್ ಶಾಹನ ನಂತರ ಬಂದ ಜಹಂದರ್ ಶಾ, ಫರ್ರೂಖ್ ಸಿಯಾರ್, ಮೊಹಮ್ಮದ್ ಶಾ ಇವರೆಲ್ಲರೂ ಅರಮನೆಯ ಸುಖಭೋಗಗಳಲ್ಲಿ ಮುಳುಗಿ ಹೋಗಿದ್ರು.
ಅಂದ್ರೆ ಆಡಳಿತದ ಬಗ್ಗೆ ಗಮನವೇ ಇರಲಿಲ್ಲ.
ಸ್ವಲ್ಪವೂ ಇರಲಿಲ್ಲ. ಅವರು ಹೆಸರಿಗೆ ಮಾತ್ರ ಚಕ್ರವರ್ತಿಗಳು.
ಹಾಗಾದ್ರೆ ಚಕ್ರವರ್ತಿ ದುರ್ಬಲನಾದಾಗ ಅಧಿಕಾರದ ಕೇಂದ್ರ ದೆಹಲಿಯಿಂದ ಅವನ ಆಸ್ಥಾನದಲ್ಲಿದ್ದ ಶ್ರೀಮಂತರ ಕೈಗೆ ಹೋಯ್ತಾ?
ನಿಖರವಾಗಿ. ಇಲ್ಲಿಂದ ಕತೆ ಇನ್ನಷ್ಟು ಕುತೂಹಲಕಾರಿಯಾಗುತ್ತೆ. ಆಸ್ಥಾನವು ಪಿತೂರಿಗ ಅಖಾಡವಾಯಿತು. ಜುಲ್ಫಿಕರ್ ಖಾನ್, ಸೈಯದ್ ಸಹೋದರರು ಇವರ ಹಾಗೆ ಶಕ್ತಿಶಾಲಿ ಗುಂಪುಗಳು ಹುಟ್ಟುಕೊಂಡುವು.
ಇವರನ್ನು ರಾಜರನ್ನು ನಿರ್ಮಿಸುವವರು ಅಥವಾ ಕಿಂಗ್ ಮೇಕರ್ಸ್ ಅಂತ ಕರೀತಾರಲ್ಲ?
ಹೌದು.
ಇದೊಂದು ಆಸಕ್ತಿದಾಯಕ ವಿಷಯ. ಈ ಕಿಂಗ್ ಮೇಕರ್ಸ್ ತಾವೇ ಯಾಕೆ ಸಿಂಹಾಸನ ಏರಲಿಲ್ಲ? ಒಬ್ಬ ದುರ್ಬಲ ರಾಜಕುಮಾರನನ್ನೇ ಕೂರಿಸಿ ಯಾಕೆ ಆಡಳಿತ ನಡೆಸಬೇಕಿತ್ತು?
ಅದ್ಭುತವಾದ ಪ್ರಶ್ನೆ. ಯಾಕೆಂದ್ರೆ ಆ ಹೊತ್ತಿಗೂ ಮುಘಲ್ ಚಕ್ರವರ್ತಿಯ ಹೆಸರು ಇದೆಯಲ್ಲ.
ಓ, ಆ ಹೆಸರಿಗೆ ಒಂದು ಬೆಲೆ ಇತ್ತು.
ಹೌದು, ಅದೊಂದು ದೊಡ್ಡ ಶಕ್ತಿಯಾಗಿತ್ತು. ಇಡೀ ದೇಶದಲ್ಲಿ ಆ ಹೆಸರಿಗೆ ಒಂದು ಕಾನೂನಾತ್ಮಕ ಮಾನ್ಯತೆ ಇತ್ತು. ತಾವೇ ರಾಜರಾದ್ರೆ ಬೇರೆ ಶ್ರೀಮಂತರು ಒಪ್ಪುತ್ತಿರಲಿಲ್ಲ, ದಂಗೆ ಏಳ್ತಿದ್ರು.
ಸೊ ಮುಘಲ್ ಚಕ್ರವರ್ತಿಯನ್ನು ಒಂದು ರಬ್ಬರ್ ಸ್ಟ್ಯಾಂಪ್ನಂತೆ ಬಳಸಿ ಅವನ ಹೆಸರಲ್ಲೇ ತಮಗೆ ಬೇಕಾದ ಹಾಗೆ ಅಧಿಕಾರ ಚಲಾಯಿಸುವುದು ಸುಲಭವಾಗಿತ್ತು.
ಅದೇ, ಈ ನಿರಂತರ ಪಿತೂರಿಗಳಿಂದಾಗಿ ದೆಹಲಿಯ ಆಡಳಿತ ಸಂಪೂರ್ಣವಾಗಿ ಸ್ತಬ್ಧವಾಯಿತು.
ಈ ರಾಜಕೀಯ ಅವ್ಯವಸ್ಥೆ ಆರ್ಥಿಕತೆಯ ಮೇಲೆ ಹೇಗೆ ಪರಿಣಾಮ ಬೀರಿತು?
ನೇರವಾಗಿ ಪರಿಣಾಮ ಬೀರಿತು. ಜಾಗೀರುದಾರಿ ಬಿಕ್ಕಟ್ಟು ಅಂತ ಒಂದು ದೊಡ್ಡ ಸಮಸ್ಯೆ ಶುರುವಾಯಿತು.
ಅಂದ್ರೆ?
ಅಂದ್ರೆ ಆಸ್ಥಾನದಲ್ಲಿ ಶ್ರೀಮಂತರ ಸಂಖ್ಯೆ ಹೆಚ್ಚಾಯಿತು. ಆದ್ರೆ ಅವರಿಗೆ ಸಂಬಳದ ಬದಲು ಕೊಡಲು ಜಾಗೀರುಗಳು ಅಂದ್ರೆ ಭೂಮಿ ಇರಲಿಲ್ಲ. ಆಗ ಇದ್ದ ಜಾಗೀರುಗಳಿಂದಲೇ ಸಾಧ್ಯವಾದಷ್ಟು ಹೆಚ್ಚು ಹಣವನ್ನು ಹಿಂಡಲು ಶುರು ಮಾಡಿದರು. ಅದಕ್ಕಾಗಿ ಇಜಾರ ಅಂತ ಒಂದು ಹೊಸ ಪದ್ಧತಿ ತಂದರು.
ಇಜಾರ, ಇದನ್ನೊಂದು ಸುಲಭವಾದ ಉದಾಹರಣೆ ಮೂಲಕ ವಿವರಿಸಬಹುದಾ?
ಖಂಡಿತ. ಹೀಗೆ ಯೋಚಿಸಿ, ಸರ್ಕಾರ ಒಂದು ಪ್ರದೇಶದಲ್ಲಿ ತೆರಿಗೆ ಸಂಗ್ರಹಿಸುವ ಹಕ್ಕನ್ನು ಹರಾಜು ಹಾಕುತ್ತೆ. ಯಾರು ಹೆಚ್ಚು ಹಣ ಕೊಡ್ತಾರೋ ಅವರಿಗೆ ಆ ಹಕ್ಕು ಸಿಗುತ್ತೆ.
ಸರಿ.
ಈಗ ಆ ಹಕ್ಕನ್ನು ಪಡೆದವನು ತಾನು ಕೊಟ್ಟ ಹಣಕ್ಕಿಂತ ಹೆಚ್ಚು ವಸೂಲಿ ಮಾಡಲು ಏನ್ ಮಾಡ್ತಾನೆ?
ಜನರಿಂದ ಸಾಧ್ಯವಾದಷ್ಟು ಹೆಚ್ಚು ತೆರಿಗೆಯನ್ನು ಹಿಂಡಲು ಪ್ರಯತ್ನಿಸ್ತಾನೆ.
ಓ, ಹಾಗಾದ್ರೆ ಇದೇ ಇಜಾರಾ ಪದ್ಧತಿ. ಇದರಿಂದ ರೈತರು ನಾಶವಾದರು.
ಹೌದು, ಕೃಷಿ ವ್ಯವಸ್ಥೆಯೇ ಕುಸಿದು ಬಿಟ್ಟು. ಅಂದ್ರೆ ಸಾಮ್ರಾಜ್ಯವು ಒಳಗಿನಿಂದ ಸಂಪೂರ್ಣವಾಗಿ ಟೊಳ್ಳಾಗಿದ್ದಾಗ ಹೊರಗಿನಿಂದ ಅಂತಿಮ ಹೊಡೆತ ಬಿತ್ತು, ನಾದಿರ್ ಶಾಹನ ಆಕ್ರಮಣ.
ಅದೇ ಮುಘಲ್ ಸಾಮ್ರಾಜ್ಯದ ಶವಪೆಟ್ಟಿಗೆಗೆ ಹೊಡೆದ ಕೊನೆಯ ಮೊಳೆ. 1739ರಲ್ಲಿ ಪರ್ಷಿಯಾದ ದೊರೆ ನಾದಿರ್ ಶಾ ಭಾರತದ ಮೇಲೆ ದಾಳಿ ಮಾಡಿದ. ಕರ್ನಾಲ್ ಕದನದಲ್ಲಿ ಲಕ್ಷಾಂತರ ಮುಘಲ್ ಸೈನಿಕರನ್ನು ಕೆಲವೇ ಗಂಟೆಗಳಲ್ಲಿ ಸೋಲಿಸಿದ. ದೆಹಲಿಯಲ್ಲಿ ಭೀಕರ ಕಗ್ಗೊಲೆಗೆ ಆದೇಶ ನೀಡಿದ.
ಆತ ಕೊಂಡೊಯ್ದ ಸಂಪತ್ತು ಕೊಹಿನೂರ್ ವಜ್ರ, ನವಿಲು ಸಿಂಹಾಸನ.
ಹೌದು, ಸುಮಾರು 70 ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತು. ಆದರೆ ಅದಕ್ಕಿಂತ ದೊಡ್ಡ ನಷ್ಟ ಅಂದ್ರೆ ಮುಘಲ್ ಸಾಮ್ರಾಜ್ಯದ ಪ್ರತಿಷ್ಠೆ.
ಅಂದ್ರೆ ಜಗತ್ತಿನ ಕಣ್ಣಿನಲ್ಲಿ ಮುಘಲ್ ಚಕ್ರವರ್ತಿಯೊಬ್ಬ ಶಕ್ತಿಹೀನ ವ್ಯಕ್ತಿ ಎಂಬುದು ಸಾಬೀತಾಯಿತು.
ನಿಖರವಾಗಿ. ಇದಾದ್ಮೇಲೆ ಅಹಮದ್ ಶಾ ಅಬ್ದಾಲಿನ ದಾಳಿಗಳು ಮುಂದುವರಿದವು. ಅವನು 1761ರ ಮೂರನೇ ಪಾಣಿಪತ್ ಯುದ್ಧದಲ್ಲಿ ಮರಾಠರನ್ನು ಸೋಲಿಸಿದ್ದು ಒಂದು ನಿರ್ಣಾಯಕ ಘಟನೆ.
ಸರಿ, ಈಗ ದೆಹಲಿಯ ಅಧಿಕಾರ ನಾಶವಾದಾಗ ಆ ಶೂನ್ಯವನ್ನು ತುಂಬಲು ಪ್ರಾಂತ್ಯಗಳಲ್ಲಿ ಹೊಸ ಶಕ್ತಿಗಳು ಹುಟ್ಟಿಕೊಂಡವು. ಹೈದರಾಬಾದ್, ಬಂಗಾಳ ಮತ್ತು ಅವಧನ ಕಥೆ ನೋಡೋಣ.
ಹೌದು, ಈ ಮೂರೂ ರಾಜ್ಯಗಳ ಸ್ಥಾಪಕರು ಮೂಲತಃ ಮುಘಲ್ ಗವರ್ನರ್ಗಳೇ. ದೆಹಲಿ ದುರ್ಬಲವಾಗಿದ್ದಂತೆ ಇವರು ತಮ್ಮ ಪ್ರಾಂತ್ಯಗಳಲ್ಲಿ ಸ್ವತಂತ್ರ ರಾಜರಂತೆ ವರ್ತಿಸಲು ಶುರು ಮಾಡಿದ್ರು. ಮೊದಲು ಹೈದರಾಬಾದ್.
ನಿಜಾಮುಲ್ ಮುಲ್ಕ್ ಆಸಿಫ್ ಜಾ.
ಹೌದು.
ಅವನು ಒಬ್ಬ ಅತ್ಯಂತ ಚಾಣಾಕ್ಷ ರಾಜಕಾರಣಿ. ಅವನು ದೆಹಲಿಯ ನಿಯಂತ್ರಣದಿಂದ ಸಂಪೂರ್ಣವಾಗಿ ಸ್ವತಂತ್ರನಾಗಿದ್ದ, ಆದರೂ ಎಂದಿಗೂ ಅದನ್ನು ಬಹಿರಂಗವಾಗಿ ಘೋಷಿಸಲಿಲ್ಲ.
ಅಂದ್ರೆ ಮುಘಲ್ ಚಕ್ರವರ್ತಿಯ ಹೆಸರನ್ನು ಬಳಸಿಕೊಂಡೇ ದಕ್ಷಿಣದಲ್ಲಿ ತನ್ನ ಸಾಮ್ರಾಜ್ಯ ಕಟ್ಟಿದ್ದ.
ಅದೇ. ಅವನ ಆಡಳಿತದ ಒಂದು ಮುಖ್ಯ ಲಕ್ಷಣ ಅಂದ್ರೆ ಧಾರ್ಮಿಕ ಸಹಿಷ್ಣುತೆ. ಪುರಂಚಂದ್ ಎಂಬ ಹಿಂದೂ ಅಧಿಕಾರಿಯೇ ಅವನ ದಿವಾನ್, ಅಂದ್ರೆ ಪ್ರಧಾನಮಂತ್ರಿಯಾಗಿದ್ದ.
ಇದು ಕೇವಲ ತತ್ವವಾಗಿರ್ಲಿಲ್ಲ, ಬದಲಾಗಿ ಪ್ರಾಯೋಗಿಕತೆಯೂ ಆಗಿತ್ತು ಅಂತ ಅನಿಸುತ್ತೆ.
ಖಂಡಿತ. ರಾಜ್ಯವನ್ನು ಸಮರ್ಥವಾಗಿ ನಡೆಸಲು ಪ್ರತಿಭಾವಂತರು ಬೇಕು, ಅವರು ಯಾವುದೇ ಧರ್ಮದವರಾಗಿರಲಿ ಎಂಬುದು ಅವನ ನಂಬಿಕೆಯಾಗಿತ್ತು.
ನಿಜಾಂ ದಕ್ಷಿಣದಲ್ಲಿ ಅಧಿಕಾರ ಭದ್ರಪಡಿಸಿಕೊಳ್ತಿದ್ದಾಗ ಪೂರ್ವದಲ್ಲಿ ಅತ್ಯಂತ ಶ್ರೀಮಂತ ಪ್ರಾಂತ್ಯವಾದ ಬಂಗಾಳದಲ್ಲಿಯೂ ಇದೇ ರೀತಿ ನಡೀತಿತ್ತು.
ಹೌದು. ಮುರ್ಷಿದ್ ಕುಲಿ ಖಾನ್ ಮತ್ತು ಅಲಿವರ್ದಿ ಖಾನ್ ಅವರ ನೇತೃತ್ವದಲ್ಲಿ ಬಂಗಾಳವು ವಾಸ್ತವಿಕವಾಗಿ ಸ್ವತಂತ್ರವಾಯಿತು. ಅವರು ಕಂದಾಯ ವ್ಯವಸ್ಥೆಯನ್ನು ಸುಧಾರಿಸಿ ವ್ಯಾಪಾರವನ್ನು ಪ್ರೋತ್ಸಾಹಿಸಿದರು. ಬಂಗಾಳ ಅಕ್ಷರಶಃ ಚಿನ್ನದ ಗಣಿಯಾಗಿತ್ತು.
ಆದ್ರೆ ಅವರಲ್ಲಿ ಒಂದು ಮಾರಣಾಂತಿಕ ಕುರುಡುತನವಿತ್ತು ಅಂತ ನಮ್ಮ ಆಕರೆಗಳು ಹೇಳ್ತವೆ.
ಹೌದು, ಅದೊಂದು ಕುತೂಹಲಕಾರಿ ವಿಷಯ. ಅವರು ಬ್ರಿಟಿಷರಂತಹ ಯುರೋಪಿಯನ್ ಕಂಪನಿಗಳನ್ನು ಕೇವಲ ಸಮುದ್ರ ವ್ಯಾಪಾರಿಗಳೆಂದು ನೋಡಿದರು. ತೆರಿಗೆ ಕೊಡುವ ಗುಂಪು ಅಂದ್ಕೊಂಡ್ರು.
ಅಂದ್ರೆ ಅವರ ರಾಜಕೀಯ ಕಲ್ಪನೆ ಭೂಮಿ ಕೇಂದ್ರಿತವಾಗಿತ್ತು.
ಹೌದು. ಸಮುದ್ರದ ಮೂಲಕ ಬರುವ ಒಂದು ಹೊಸ ರೀತಿಯ ಸಾಮ್ರಾಜ್ಯಶಾಹಿ ಶಕ್ತಿಯನ್ನು ಗುರುತಿಸಲು ಅವರು ವಿಫಲರಾದರು. ಇದು ಅವರ ಐತಿಹಾಸಿಕ ತಪ್ಪು.
ಅವಧ್ ರಾಜ್ಯದ ಕಥೆಯೂ ಇದೇ ರೀತಿ ಇದೆಯಾ?
ಹೆಚ್ಚು ಕಡಿಮೆ. ಅವಧ್ನ ಸ್ಥಾಪಕ ಸಾದತ್ ಖಾನ್. ಅವನು ಕೂಡ ಒಬ್ಬ ಸಮರ್ಥ ಆಡಳಿತಗಾರ. ನ್ಯಾಯಯುತ ಕಂದಾಯ ವ್ಯವಸ್ಥೆ ಜಾರಿಗೆ ತಂದ. ಅವನ ನಂತರ ಬಂದ ಸಫ್ದರ್ ಜಂಗಿನ ಕಾಲದಲ್ಲಿ ಲಖನೌ ಕಲೆ, ಸಂಗೀತ, ಸಂಸ್ಕೃತಿಯ ದೊಡ್ಡ ಕೇಂದ್ರವಾಗಿ ಬೆಳೆಯಿತು.
ಅದೇ ಗಂಗಾ ಜಮುನಿ ತಹಜೀಬ್ ಅಥವಾ ಲಖನೌ ಸಂಸ್ಕೃತಿ ಅಂತಾರಲ್ಲ, ಅದು.
ಹೌದು.
ಈ ಎಲ್ಲ ಹೊಸ ಆಡಳಿತಗಾರರಲ್ಲಿ ಒಂದು ಸಾಮಾನ್ಯ ಅಂಶ ಕಾಣುತ್ತೆ. ಅವರು ಧಾರ್ಮಿಕ ತಾರತಮ್ಯವಿಲ್ಲದೆ ಹಿಂದೂಗಳಿಗೆ ಉನ್ನತ ಹುದ್ದೆಗಳನ್ನು ನೀಡಿದ್ದರು. ಇದು ರಾಜಕೀಯ ಅನಿವಾರ್ಯತೆಯೇ?
ಬಹುಶಃ ಎರಡೂ ಇತ್ತು. ಆದರೆ ಹೆಚ್ಚಾಗಿ ಇದು ರಾಜಕೀಯ ಪ್ರಾಯೋಗಿಕತೆಯಾಗಿತ್ತು. ರಾಜ್ಯವನ್ನು ನಡೆಸಲು, ಕಂದಾಯ ಸಂಗ್ರಹಿಸಲು ಅವರಿಗೆ ಸ್ಥಳೀಯ ಜ್ಞಾನವಿದ್ದ ಸಮರ್ಥ ಅಧಿಕಾರಿಗಳು ಬೇಕಾಗಿದ್ದರು. ಆ ಕಾಲದಲ್ಲಿ ಆ ಅನುಭವ ಹಿಂದೂ ಸಮುದಾಯದವರಲ್ಲಿ ಹೆಚ್ಚಿತ್ತು.
ಸೊ ಧರ್ಮಕ್ಕಿಂತ ಅರ್ಹತೆಗೆ ಬೆಲೆ ಕೊಡುವುದು ಅವರ ಆಡಳಿತದ ಯಶಸ್ಸಿಗೆ ಅನಿವಾರ್ಯವಾಗಿತ್ತು?
ಹೌದು. ಅವರ ವೈಯಕ್ತಿಕ ಜೀವನ ಸರಳವಾಗಿತ್ತು, ಆದರೆ ರಾಜಕೀಯ ಗುರಿ ಸಾಧಿಸಲು ಕುತಂತ್ರ, ವಂಚನೆ ಬಳಸಲು ಹಿಂಜರಿಯುತ್ತಿರಲಿಲ್ಲ.
ಈಗ ದಕ್ಷಿಣ ಭಾರತದತ್ತ ಬರೋಣ. ಅಲ್ಲಿ ಹೈದರಾಬಾದ್ನ ಜೊತೆಗೆ 18ನೇ ಶತಮಾನದ ಉತ್ತರಾರ್ಧದಲ್ಲಿ ಹುಟ್ಟಿಕೊಂಡ ಅತ್ಯಂತ ಪ್ರಬಲ ಶಕ್ತಿ ಅಂದ್ರೆ ಹೈದರಲಿ ಮತ್ತು ಟಿಪ್ಪು ಸುಲ್ತಾನರ ಮೈಸೂರು.
ಖಂಡಿತ. ಹೈದರ್ ಅಲಿಯ ಕಥೆಯೇ ಒಂದು ಅದ್ಭುತ.
ಒಬ್ಬ ಸಾಮಾನ್ಯ ಸೈನಿಕನಾಗಿ ವೃತ್ತಿಜೀವನ ಶುರುಮಾಡಿ ತನ್ನ ಅಸಾಧಾರಣ ಪ್ರತಿಭೆಯಿಂದ ಮೈಸೂರಿನ ಆಡಳಿತವನ್ನೇ ಹಿಡಿದುಕೊಂಡ.
ಅವನಿಗೆ ಪಾಶ್ಚಿಮಾತ್ಯ ಮಿಲಿಟರಿ ತಂತ್ರಗಳ ಮಹತ್ವ ಚೆನ್ನಾಗಿ ತಿಳಿದಿತ್ತು ಅಂತ ಕಾಣುತ್ತೆ.
ಹೌದು, ಅದಕ್ಕಾಗಿಯೇ 1775ರಲ್ಲಿ ಫ್ರೆಂಚ್ ತಜ್ಞರ ಸಹಾಯದಿಂದ ದಿಂಡಿಗಲ್ನಲ್ಲಿ ಒಂದು ಆಧುನಿಕ ಶಸ್ತ್ರಾಸ್ತ್ರ ಕಾರ್ಖಾನೆಯನ್ನು ಸ್ಥಾಪಿಸಿದ. ಇದು ಆ ಕಾಲದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆ.
ಇನ್ನು ಟಿಪ್ಪು ಸುಲ್ತಾನ್, ಅವನನ್ನು ಒಬ್ಬ ನಾವೀನ್ಯಕಾರ ಅಥವಾ ಇನೋವೇಟರ್ ಅಂತ ಕರೆಯಲಾಗುತ್ತೆ. ಯಾಕೆ?
ಟಿಪ್ಪು ಹಲವು ವಿಧಗಳಲ್ಲಿ ತನ್ನ ಕಾಲಕ್ಕಿಂತ ಮುಂದಿದ್ದ. ಅವನು ಆಡಳಿತದಲ್ಲಿ ಅನೇಕ ಹೊಸತನಗಳನ್ನು ತಂದ. ಹೊಸ ಕ್ಯಾಲೆಂಡರ್, ಹೊಸ ನಾಣ್ಯ ಪದ್ಧತಿ, ತೂಕ ಮತ್ತು ಅಳತೆಗಳ ಹೊಸ ಮಾಪಕಗಳು, ಹೀಗೆ.
ಇದಕ್ಕಿಂತ ಮುಖ್ಯವಾಗಿ ಅವನು ಫ್ರೆಂಚ್ ಕ್ರಾಂತಿಯ ವಿಚಾರಗಳಿಂದ ಬಹಳ ಪ್ರಭಾವಿತನಾಗಿದ್ದ ಅಂತ ಹೇಳ್ತಾರೆ.
ಹೌದು. ಯೋಚಿಸಿ, ಯುರೋಪಿನ ರಾಜರು ಫ್ರೆಂಚ್ ಕ್ರಾಂತಿಯ ಹೆಸರನ್ನೇ ಕೇಳಿಯೇ ನಡುಗುತ್ತಿದ್ದ ಕಾಲದಲ್ಲಿ ದಕ್ಷಿಣ ಭಾರತದ ಒಬ್ಬ ಸುಲ್ತಾನ ತನ್ನ ರಾಜಧಾನಿ ಶ್ರೀರಂಗಪಟ್ಟಣದಲ್ಲಿ ಸ್ವಾತಂತ್ರ್ಯದ ಮರನೆಟ್ಟು ತನ್ನನ್ನು ಸಿಟಿಸನ್ ಟಿಪ್ಪು ಅಂತ ಕರೆದುಕೊಂಡು ಜಾಕೋಬಿನ್ ಕ್ಲಬ್ನ ಸದಸ್ಯನಾಗಿದ್ದ.
ಇದು ಅವನ ಜಾಗತಿಕ ದೃಷ್ಟಿಕೋನ ಮತ್ತು ಆಧುನಿಕತೆಗೆ ದೊಡ್ಡ ಸಾಕ್ಷಿ.
ಅವನ ಆರ್ಥಿಕ ದೃಷ್ಟಿಕೋನ ಕೂಡ ಬಹಳ ಮುಖ್ಯ. ಸೈನಿಕ ಶಕ್ತಿಗೆ ಆರ್ಥಿಕ ಶಕ್ತಿಯೇ ಅಡಿಪಾಯ ಅಂತ ಅವನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದ.
ಇದು ಆ ಕಾಲದ ಬೇರೆ ಭಾರತೀಯ ಆಡಳಿತಗಾರರಲ್ಲಿ ಕಾಣಸಿಗದ ಒಂದು ಗುಣ.
ಹೌದು, ಬಹಳ ಅಪರೂಪ. ವಿದೇಶಿ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲು ಫ್ರಾನ್ಸ್, ಟರ್ಕಿಯಂತಹ ದೇಶಗಳಿಗೆ ರಾಯಭಾರಿಗಳನ್ನು ಕಳುಹಿಸಿದ. ರಾಜ್ಯದ ಬೆಂಬಲದೊಂದಿಗೆ ಹೊಸ ಕೈಗಾರಿಕೆಗಳನ್ನು ಸ್ಥಾಪಿಸಲು ಪ್ರಯತ್ನಿಸಿದ.
ಅವನ ಧಾರ್ಮಿಕ ನೀತಿಯ ಬಗ್ಗೆ ಶೃಂಗೇರಿ ಮಠದ ಉದಾಹರಣೆ ಇದೆಯಲ್ಲ?
ಹೌದು, ಅದೊಂದು ಪ್ರಮುಖ ಉದಾಹರಣೆ. 1791ರಲ್ಲಿ ಮರಾಠರ ದಾಳಿಯಿಂದ ಹಾನಿಗೊಳಗಾದ ಶೃಂಗೇರಿ ಮಠದ ಶಾರದಾದೇವಿಯ ವಿಗ್ರಹದ ಪುನರ್ನಿರ್ಮಾಣಕ್ಕೆ ಅವನು ಹಣಕಾಸಿನ ನೆರವು ನೀಡಿದ್ದ.
ಸರಿ, ಈ ದೊಡ್ಡ ರಾಜ್ಯಗಳಲ್ಲದೆ ರಜಪೂತರು, ಜಾಟರು, ಸಿಖ್ಖರಂತಹ ಇತರ ಸಮುದಾಯಗಳು ಕೂಡ 18ನೆಯ ಶತಮಾನದಲ್ಲಿ ಪ್ರಬಲವಾದವು. ಇವರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋಣ.
ಹೌದು, ರಜಪೂತರಲ್ಲಿ ಅಂಬರ್ನ ರಾಜ ಸವಾಯ್ ಜೈಸಿಂಗ್ ಈ ಕಾಲದ ಅತ್ಯಂತ ಪ್ರಮುಖ ದೊರೆ. ಅವನು ಕೇವಲ ಯೋಧನಾಗಿರಲಿಲ್ಲ, ಒಬ್ಬ ಶ್ರೇಷ್ಠ ರಾಜನೀತಿಜ್ಞ, ಸುಧಾರಕ ಮತ್ತು ವಿಜ್ಞಾನಿ.
ಜೈಪುರ್ ನಗರವನ್ನು ಸಂಪೂರ್ಣವಾಗಿ ವೈಜ್ಞಾನಿಕ ತತ್ವಗಳ ಮೇರೆ ನಿರ್ಮಿಸಿದ್ದು ಅವನೇ ಅಲ್ವಾ?
ಹೌದು, ಗ್ರಿಡ್ ವ್ಯವಸ್ಥೆಯಲ್ಲಿ. ಅಷ್ಟೇ ಅಲ್ಲ, ದೆಹಲಿ, ಜೈಪುರ್, ಉಜ್ಜಯಿನಿ, ವಾರಣಾಸಿಗಳಲ್ಲಿ ಖಗೋಳ ವೀಕ್ಷಣಾಲಯಗಳನ್ನು ಅಂದ್ರೆ ಅಬ್ಸರ್ವೇಟರಿ ಸ್ಥಾಪಿಸಿದ.
ಇನ್ನು ಸಿಖ್ಖರ ಉದಯ ಹೇಗೆ ಸಾಧ್ಯವಾಯಿತು?
ಸಿಖ್ಖರ ಕಥೆ ಅತ್ಯಂತ ಸ್ಫೂರ್ತಿದಾಯಕ. ಗುರು ಗೋಬಿಂದ್ ಸಿಂಗ್ರ ನೇತೃತ್ವದಲ್ಲಿ ಅವರು ಒಂದು ಸೈನಿಕ ಶಕ್ತಿಯಾಗಿದ್ರು. ನಾದಿರ್ ಶಾ ಮತ್ತು ಅಬ್ದಾಲಿಯ ಆಕ್ರಮಣಗಳ ನಂತರ ಪಂಜಾಬ್ನಲ್ಲಿ ಉಂಟಾದ ರಾಜಕೀಯ ಶೂನ್ಯತೆಯನ್ನು ಅವರು ಅತ್ಯಂತ ಸಮರ್ಥವಾಗಿ ಬಳಸ್ಕೊಂಡ್ರು.
ಅವರು ಮಿಸಲ್ಗಳಾಗಿ ಸಂಘಟಿತರಾಗಿದ್ರು ಅಂತ ಓದಿದ್ದೀನಿ. ಮಿಸಲ್ ಅಂದ್ರೆ ಏನು?
ಮಿಸಲ್ ಅಂದ್ರೆ ಒಂದು ರೀತಿಯ ಯೋಧರ ಒಕ್ಕೂಟ.
ಪ್ರತಿಯೊಂದು ಮಿಸಲ್ಗೂ ಒಬ್ಬ ನಾಯಕನಿರುತ್ತಿದ್ದ. ಅವರು ಒಂದು ನಿರ್ದಿಷ್ಟ ಪ್ರದೇಶವನ್ನು ನಿಯಂತ್ರಿಸುತ್ತಿದ್ರು. ಆದರೆ ಹೊರಗಿನಿಂದ ಶತ್ರು ಬಂದಾಗ ಈ ಎಲ್ಲಾ ಮಿಸಲ್ಗಳು ಒಟ್ಟಾಗಿ ಹೋರಾಡ್ತಿದ್ವು.
ಓಹೋ, ಒಂದು ವಿಕೇಂದ್ರೀಕೃತ ಆದರೆ ಪರಿಣಾಮಕಾರಿ ವ್ಯವಸ್ಥೆ.
ಹೌದು. ಈ ವ್ಯವಸ್ಥೆಯಿಂದಾಗಿಯೇ ಅವರು ಅಫ್ಘಾನರ ದಾಳಿಗಳನ್ನು ತಡೆದು 18ನೇ ಶತಮಾನದ ಕೊನೆಯ ಹೊತ್ತಿಗೆ ಇಡೀ ಪಂಜಾಬ್ ಮತ್ತು ಜಮ್ಮು ಪ್ರದೇಶವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರು.
ಹಾಗಾದರೆ ಒಟ್ಟಾರೆಯಾಗಿ ನೋಡಿದಾಗ 18ನೇ ಶತಮಾನವು ಕೇವಲ ಮುಘಲ್ ಸಾಮ್ರಾಜ್ಯದ ಅವನತಿಯ ಒಂದು ಕತ್ತಲೆಯ ಯುಗವಾಗಿರಲಿಲ್ಲ. ಬದಲಾಗಿ ಇದು ಅನೇಕ ಪ್ರಾದೇಶಿಕ ಶಕ್ತಿಗಳ ಉದಯ, ಬೆಳವಣಿಗೆ ಮತ್ತು ತೀವ್ರವಾದ ರಾಜಕೀಯ ಪ್ರಯೋಗಗಳ ಕಾಲವಾಗಿತ್ತು.
ಹೌದು, ಇದು ಕೇವಲ ಅವ್ಯವಸ್ಥೆಯ ಶತಮಾನವಲ್ಲ. ಬದಲಿಗೆ ಒಂದು ಹಳೆಯ ವ್ಯವಸ್ಥೆ ಕುಸಿದು ಅದರ ಜಾಗದಲ್ಲಿ ಒಂದು ಹೊಸ ರಾಜಕೀಯ ವ್ಯವಸ್ಥೆಯ ನಿರ್ಮಾಣದ ಶತಮಾನವೂ ಆಗಿತ್ತು. ಆದರೆ ಅಂತಿಮವಾಗಿ ಯೋಚಿಸಬೇಕಾದ ಒಂದು ಪ್ರಚೋದನಕಾರಿ ಪ್ರಶ್ನೆ ಇಲ್ಲಿದೆ.
ಹೇಳಿ.
ಹೈಡರ್, ಟಿಪ್ಪು, ನಿಜಾಂ, ಅಲಿವರ್ದಿ ಖಾನ್ರಂತಹ ಸಮರ್ಥ, ಧೈರ್ಯಶಾಲಿ ಮತ್ತು ದೂರದೃಷ್ಟಿಯುಳ್ಳ ನಾಯಕರು ಇದ್ರೂ ಈ ಯಾವುದೇ ಭಾರತೀಯ ರಾಜ್ಯಗಳು ಒಗ್ಗೂಡಿ ಬ್ರಿಟಿಷರಂತಹ ವಿದೇಶಿ ಶಕ್ತಿಯನ್ನು ಏಕೆ ಎದುರಿಸಲಾಗಲಿಲ್ಲ? ಅವರ ವೈಯಕ್ತಿಕ ಶಕ್ತಿಗಳ ಹೊರತಾಗಿಯೂ ಅವರೆಲ್ಲರೂ ಹಂಚಿಕೊಂಡಿದ್ದ ಆ ಮೂಲಭೂತ ದೌರ್ಬಲ್ಯ ಯಾವುದು?